ದಿನಾಂಕ ಹದಿನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಬುದ್ಧ ಬಸವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಗೂ ಬಾಬು ಜಗದೀನರಾವರ ಜಯಂತೋತ್ಸವವನ್ನು ಕಲಬುರಗಿ ನಗರದ ಕೆ ಎಚ್ ಬಿ ಗ್ರೀನ್ ಕ ಪಾರ್ಕ್ ಕಾಲನಿಯಲ್ಲಿ ಹಮ್ಮಿಕೊಳ್ಳಲಾಗಿದೆ ಈ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯ ವಹಿಸಿದಂಥ ಪರಮ ಪೂಜ್ಯ ಜ್ಞಾನ ಸ್ವಾಮಿಗಳು ಕೋರ್ಡ ಮತ್ತು ಮೈಸೂರು ಮಠ ಜೊತೆಗೆ ಇನ್ನೊಬ್ಬ ಶರಣರು ಬೀದರ್ ಜಿಲ್ಲೆಯ ಪೂಜ್ಯ ಡಾಕ್ಟರ್ ಬೆಲ್ದಾಳ ಶರಣರು ಹಾಗೂ ಇನ್ನೋರ್ವ ಕರುಣೇಶ್ವರ ಮಠದ ಆಳನೀರ ಕರುಣೇಶ್ವರ ಮಠದ ಸ್ವಾಮೀಜಿಗಳು ಹಾಗೂ ಈ ಜಿಲ್ಲೆಯ ಈ ಭಾಗದ ಸಂಸ್ಥಾನದ ಮುಖ್ಯಸ್ಥರಾದ ಶರಣರ ಸೇವಿಸುವ ಸಂಸ್ಥಾನ ಮುಖ್ಯಸ್ಥರಾದಂಥ ದಾಕ್ಷಣಿ ತಾಯಿಯವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ದಿವ್ಯ ಸನ್ನಿಧ್ಯ ವಹಿಸ್ತಾ ಇದ್ದಾರೆ ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ನಮ್ಮ ವೈದ್ಯಕೀಯ ಶಿಕ್ಷಣ ಸಚಿವರಾದಂತಹ ಶರಣಪ್ರಕಾಶ್ ಪಾಟೀಲ್ರು ಆ ಭಾಗದ ಶಾಸಕರಾದಂತಹ ಖನಿಜ ಅವರು ಹಾಗೂ ಶಾಸಕರಾದಂತಹ ನಮ್ಮ ಬಸವರಾಜ್ ಮತ್ತಿಮೋಡವರು ಹಾಗೂ ಮಹಾಪೌರರಾದಂತಹ ಯಲ್ಲಪ್ಪ ನಾಯ್ಕುಡಿಯವರು ಅನೇಕ ಮಹಾನಗರ ಪಾಲಿಕೆ ಸದಸ್ಯರು ಜಿಲ್ಲಾ ಪಂಚಾಯತ್ ಪರಿಷತ್ ಸದಸ್ಯರು ಅನೇಕ ಸಮಾಜ ಚಿಂತಕರು ಹಾಗೂ ಎಲ್ಲಾ ಬುದ್ಧ ಬಸವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಗೂ ಜಗಜೀವನ್ ರವರ ಎಲ್ಲಾ ಅನುಯಾಯಿಗಳು ಇವತ್ತು ಆಗಮಿಸ್ತಾ ಇದ್ದಾರೆ ಆ ಕಾರ್ಯಕ್ರಮದಲ್ಲಿ ಬೆಳಗ್ಗೆಯಿಂದ ಒಂದು ವಿಶಿಷ್ಟವಾದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ ಯಾಕಂದ್ರೆ ಈಗಿನ ಕಾಲದ ಒಳಗೆ ಧ್ಯಾನು ಹೊಡಿಯೋದು ಬ್ಯಾಂಜೋತ್ಸವ ಎಲ್ಲ ಕುರ್ದಿ ಜಯಂತಿ ಮಾಡೋದು ಮಾಡ್ತಾರ ಆ ತರ ನಮ್ಮ ಕೆ ಬಿ ಕಾಣೆಯಲ್ಲಿ ಯಾವುದು ಹಮ್ಮಿಕೊಳ್ಳುವುದಿಲ್ಲ ಇಲ್ಲಿ ವಿಶೇಷವಾಗಿ ಬೆಳಗ್ಗೆ ಒಂದು ನೂರು ಜನ ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿದೆ ಒಂದ್ ನೂರು ಜನ ಅವತ್ತಿನ ದಿವಸ ಕಾಲಿ ನಿವಾಸಿಗಳು ಹೊರಗಿನವರು ಆ ಜಯಂತೋತ್ಸವದ ಅಂಗವಾಗಿ ನೂರು ಜನ ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿದೆ ಜೊತೆಗೆ ಎಲ್ಲಾ ಕಾಲಿನ ಜನರಿಗೆ ಉಚಿತ ಆರೋಗ್ಯ ತಪಾಸಣೆ ಸರ್ಕಾರಿ ಆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಿಂದ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ ಆ ಒಂಬತ್ತು ಗಂಟೆಯಿಂದ ಎರಡು ಗಂಟೆಯಿಂದ ಉಚಿತ ಕಾರ್ಯಕ್ರಮ ತಪಾಸಣೆ ಶಿಬಿರ ಇರುತ್ತೆ ಮತ್ತು ಮಧ್ಯಾಹ್ನ ನಾಲ್ಕು ಗಂಟೆಯಿಂದ ಆರು ಗಂಟೆವರೆಗೆ ಏನು ಈ ಭಾಗದ ಹೆಸರಾಂತ ಸಂಗೀತಗಾರರಾದಂತಹ ಸಿದ್ಧಾರ್ಥ ಚಿಮ್ಮ ಅವರು ಈ ಮಾನ್ ಶರಣರ ಭಕ್ತಿ ಗೀತೆ ಒಂದು ಕಾರ್ಯಕ್ರಮ ಜರುಗುತ್ತೆ ಧಾರ್ಮಿಕ ಸಭೆಯನ್ನು ಸಾಯಂಕಾಲ ಆರು ಗಂಟೆಗೆ ಧಾರ್ಮಿಕ ಸಭೆಯಂತೆ ಅನೇಕ ಈ ಸುಮಾರು ಈ ಕಾರ್ಯಕ್ರಮದಲ್ಲಿ ಸುಮಾರು ಎಲ್ಲ ಕಾಲನಿ ಜನರು ಎಲ್ಲರೂ ಸೇರಿ ಒಂದು ಸುಮಾರು ಒಂದು ಎರಡು ಸಾವಿರ ಜನ ಅಲ್ಲಿ ಇವತ್ತ ಸೇರ್ತಾ ಇದ್ದಾರೆ ಅದಕ್ಕಾಗಿ ತಾವು ಎಲ್ಲ ಮಾಧ್ಯಮ ಮಿತ್ರರು ಈ ಕಾರ್ಯಕ್ರಮದ ಬಗ್ಗೆ ಎಲ್ಲ ಬೆತ್ತರಿಸಿ ಜಿಲ್ಲೆಯಾದಂತ ಈ ಜಯಂತ್ಯೋತ್ಸವ ಒಂದು ವಿಜೃಂಭಣೆಯಿಂದ ಆಧುನ ಹಾರೈಸುತ್ತಾ ನೋಡಾನೆ ನನ್ನ ಹೆಸರು ಸಂಜು ಕುಮಾರ್ ಶೆಟ್ಟಿ ಅಧ್ಯಕ್ಷರು ಕೆ ಎಚ್ ಬಿ ಗ್ರೀನ್ ಅಂಬೇಡ್ಕರ್ ಮತ್ತು ಡಾಕ್ಟರ್ ಬಾಬು ಜಿಗ್ ಜಗಜೀವರ ಜಯಂತ್ಯೋತ್ಸವದ ನಿಮಿತ್ತವಾಗಿ ಇಂದು ಹದಿನಾಲ್ಕು ಐದು ಎರಡು ಸಾವಿರ ಇಪ್ಪತ್ತೈದರಂದು ಕೆ ಎಚ್ ವಿ ಗ್ರೀನ್ ಪಾರ್ಕ್ ಬಡಾವಣೆಯಲ್ಲಿ ನಾವು ಅಹ್ ಆಯೋಜಿಸಲಿದ್ದು ಇದರ ಸದುದ್ದೇಶ್ ಎಲ್ಲರೂ ಆಚರಣೆ ಮಾಡ್ತಾರೆ ಜಯಂತ್ಯೋತ್ಸವಗಳು ಆದರೆ ನಮ್ಮ ಹತ್ರ ಮಾಡ್ತಾ ಇರುವಂತಹ ಜಯಂತ್ಯೋತ್ಸವದ ಒಂದು ಪರಿಕಲ್ಪನೆ ಅದು ವಿಭಿನ್ನವಾಗಿದೆ ಅಂದರೆ ಅಲ್ಲಿ ಎಲ್ಲ ಧರ್ಮೀಯರು ಅನ್ಯ ಧರ್ಮೀಯರು ಎಲ್ಲ ವಿಧವಾದ ಜಾತಿಯ ಸಹೋದರರು ಎಲ್ಲರೂ ಸಹಬಾಳ್ವೆ ಸಹಭಾಗಿತ್ವದೊಂದಿಗೆ ನಾವು ಈ ಕಾರ್ಯಕ್ರಮವನ್ನು ಅಲ್ಲಿ ಮಾಡಲು ಇಚ್ಛಿಸಿ ಅದರಲ್ಲಿ ಇವಾಗ ಅದ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡ್ತೀವಿ ಅನ್ನೋ ನಿಟ್ಟಿನಲ್ಲಿ ಎಲ್ರು ಯಾವುದೇ ಒಂದು ವಿಚಾರಗಳಿರಲಿ ಎಲ್ಲರೂ ಒಂದೇ ಪ್ಲಾಟ್ಫಾರ್ಮ್ ನಲ್ಲಿ ನಾವು ಬಂದ್ಬಿಟ್ಟು ಅದನ್ನು ಯಶಸ್ವಿಯಾಗಿ ಇಲ್ಲಿ ನಾವು ಕಾರ್ಯಕ್ರಮ ಯಾವುದೇ ಆಗಲಿ ಆ ಒಂದು ಗ್ರೀನ್ ಪಾರ್ಕ್ ಬಡಾವಣೆ ಏನಿದೆ ಅರೌಂಡ್ ಇಪ್ಪತ್ತೆಂಟು ಎಕರೆ ಜಮೀನಿನಲ್ಲಿ ಅದು ಪೂರ್ತಿಯಾಗಿ ಹಸಿರಿನ ಒಂದು ತೋರಣದಂತೆ ಅದನ್ನು ಬಿಂಬಿಸ್ತದೆ ಆ ಹಸಿರು ತೋರಣದ ಬಿಂಬಿನ ಒಂದು ಮಡಿಲಲ್ಲಿ ಹಸಿರಿನ ಮಡಿಲಲ್ಲಿ ನಾವುಗಳು ಇಪ್ಪತ್ತ ಹದಿನಾಲ್ಕನೇ ತಾರೀಕಿನಂದು ಈ ಕಾರ್ಯಕ್ರಮವನ್ನು ಆ ರಕ್ತದಾನ ಶಿಬಿರ ಆಗಿರ್ಬೋದು ಅಥವಾ ಕೆಲವರು ನಮ್ಮ ಹತ್ರ ನೇತ್ರಧಾನಿಗಳು ಇದ್ದಾರೆ ಕೆಲವರು ತಮ್ಮ ದೇಹ ಅಂಗಾಂಗಗಳು ತಮ್ಮ ವಿಧಿವಶವಾದ ನಂತರ ಅದನ್ನು ಆ ಅವರು ಅರ್ಪಿಸಕ್ಕೂ ಸಿದ್ಧರಿದ್ದಾರೆ ಅನ್ನೋ ಒಂದು ವಿಚಾರಧಾರೆಯನ್ನ ನಾನು ಇವತ್ತಿನ ದಿವಸ ಈ ತಮ್ಮ ಆ ಮೀಡಿಯಾ ಮುಖಾಂತರ ಜನಕ್ಕೆ ಇದನ್ನು ತಲುಪಿಸಕ್ಕೆ ಒಂದು ಹರ್ಷಿತನಾಗಿದ್ದೇನೆ ಆಮೇಲೆ ಎಲ್ಲ ಗುಲ್ಬರ್ಗದಲ್ಲಿರುವ ಎಲ್ಲ ಜನರು ಅವರು ಎಲ್ಲರೂ ಬಂದು ಇದು ಈ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ಹದಿನಾಲ್ಕರಂದು ಅಂದ್ರೆ ಬೆಳಗ್ಗೆಯಿಂದನೇ ಕಾರ್ಯಕ್ರಮ ಆರಂಭ ಆಗ್ತದೆ ಬೆಳಗ್ಗೆಯಂದು ಆ ಬ್ಲಡ್ ಡೊನೇಷನ್ ಕ್ಯಾಂಪ್ ಇರ್ತದೆ ಆಮೇಲೆ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಕೂಡ ಇರ್ತದೆ ಅದರೊಂದಿಗೆ ಮನೋರಂಜನೆ ಕಾರ್ಯಕ್ರಮ ಕೂಡ ಏರ್ಪಡಿಸಿದ್ದೇವೆ ಆರರಂದು ಸಾಯಂಕಾಲ ಆರು ಗಂಟೆಯಿಂದ ಆ ಈ ವಿಷಯ ಇದು ಒಂದು ಸಮಾರಂಭವನ್ನು ಆರಂಭ ಆಗ್ತದೆ ಅಲ್ಲಿ ಗುರು ಹಿರಿಯರು ಅಂದ್ರೆ ಮೂರು ಒಳ್ಳೆ ವಿಚಾರಧಾರೆಯೊಂದಿಗೆ ಆ ಪೂಜ್ಯ ಶ್ರೀ ಜ್ಞಾನಪ್ರಕಾಶ ಸ್ವಾಮೀಜಿಗಳು ಶ್ರೀ ಪೂಜಾ ಡಾಕ್ಟರ್ ಸಿದ್ದರಾಮ್ ಬೆಲ್ದಾಳ ಮತ್ತು ಪೂಜಾ ಕೋರ್ಣೇಶ್ವರ ಮಹಾಸ್ವಾಮಿಗಳು ಮತ್ತು ಮಾತೆ ಡಾಕ್ಟರ್ ದಾಕ್ಷಿಣಿ ಶರಣಮ್ಮ ಶರಣಬಸಪ್ಪ ಅಪ್ಪ ಇವರ ಒಂದು ಆ ವೇದವಾಣಿಗಳನ್ನ ಎಲ್ಲರೂ ಆಲಿಸಕ್ಕೆ ಬಂದು ಈ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ತಾವೆಲ್ಲರೂ ನಿರ್ವಹಿಸ್ಕ ನಿರ್ವಹಿಸಿಕೊಡ್ತೀರಿ ಅನ್ನೋ ಒಂದು ಆಶಯ ಮೇರೆಗೆ ತಮ್ಮೆಲ್ಲರಿಗೂ ಧನ್ಯವಾದಗಳು ಮಲ್ಲಿಕಾರ್ಜುನ್ ಶಿವಪಾ ಹುಲೇಕರ್ ನಮ್ಮ ಕೆಎಚ್ ಬಿ ಗ್ರೀನ್ ಪಾರ್ಕ್ ನಲ್ಲಿ ನಾಲ್ಕು ಮಹಾನ್ ಪುರುಷರ ಅಂದ್ರೆ ಬುದ್ಧ ಬಸವ ಅಂಬೇಡ್ಕರ್ ಮತ್ತು ಬಾಬು ಜಗಜೀವನ್ ರಾವ್ ಅವರ ಉತ್ಸವವನ್ನ ಆಚರಣೆ ಮಾಡ್ತಾ ಇದ್ದೀವಿ ಇದೇ ಹದಿನಾಲ್ಕರಂದು ಈ ಸಮ ಸಮಾಜದ ಕಲ್ಪನೆಯನ್ನು ಹೊಂದಿರತಕ್ಕಂತ ಈ ಎಲ್ಲ ಮಹಾಪುರುಷರ ಆಚರಣೆ ಹಿಂದಿರ್ತಕ್ಕಂತ ಉದ್ದೇಶ ಏನಂತಂದ್ರೆ ಸಮಾಜದಲ್ಲಿ ಇನ್ನೂ ಸುಭಿಕ್ಷೆ ಆಗಿರ್ಬೇಕು ಎಲ್ಲರೂ ಒಂದು ಮತ್ತು ಸಮಾನವಾಗಿರ್ಬೇಕಿರ್ತಕ್ಕಂತ ಕಲ್ಪನೆಯನ್ನ ಪಸರಿಸಬೇಕು ಅಂತಕ್ಕಂಥ ಉದ್ದೇಶ ಇದೆ ಅಲ್ಲಿ ಎಲ್ಲ ಧರ್ಮದವರು ಎಲ್ಲ ಜಾತಿಯವರು ಎಲ್ಲ ಸಮಾಜದವರು ಕೂಡಿ ಈ ಕಾರ್ಯಕ್ರಮ ಆಚರಣೆ ಮಾಡ್ತಾ ಇರತಕ್ಕಂಥದ್ದು ವಿಶೇಷ ಹಾಗಾಗಿ ಎಲ್ಲ ಜನಪರ ವಿಚಾರಧಾರೆ ತಕ್ಕಂಥವ್ರು ಮತ್ತು ಎಲ್ಲ ಪ್ರಗತಿಪರ ವಿಚಾರವುಳ್ಳಂತ ವಿಚಾರ ಎಲ್ಲರಿಗೆ ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸ್ಗೊಳಿಸಬೇಕು ಅಂತ ನಾನು ಕೇಳ್ಕೊತಿದ್ದೇನೆ ನಮಸ್ಕಾರ ನನ್ನ ಹೆಸರು ಸಂಗಮೇಶ್ ಸರ್ಡ್ಗೆ